ಅಪ್ಪು ಸರ್ಗೆ ಬರ್ದಿದ್ದು ನನ್ನ ಕತೆ, ನಾನು ಮಾಡಿದ್ದಿದ್ದ ಕತೆ ಅದು. ಇದು ರಘು ನಿಡುವಳ್ಳಿಯವರು ಮಾಡಿದ್ದು ಲೈನ್ ಹಿಡ್ಕೊಂಡು ಕಂಪ್ಲೀಟ್ ನಮ್ದು ಟೀಮ್ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿ, ಈವನ್ ವಿರಾಟ್ನು ಕೂರಿಸ್ಕೊಂಡಿದ್ವಿ ಸ್ಕ್ರೀನ್ ಪ್ಲೇಗೆ, ನಮ್ಮ ಪ್ರೇಮು ಕೂತಿದ್ರು. ಸೊ ಈಗ ತೆಲುಗು ಫಿಲಮಲ್ಲಿ ಆಗುತ್ತೆ ಅದು, ಒಬ್ಬ ಪ್ರೊಡ್ಯೂಸರ್ ಸ್ಕ್ರೀನ್ ಪ್ಲೇ ಕೂರೋದು. ಸೊ ನಮಗೆ ಕನ್ನಡದಲ್ಲೂ ನಮಗೆ ಆ ಥರ ಸಿಕ್ತ ಅವಕಾಶ. ಆ್ಯಂಡ್ ಅವ್ರದ್ದುಗಳು ಇನ್ಪುಟ್ಟು, ಪ್ರೇಮ್ದಾಗಿರ್ಬೋದು, ಜಯಂತ್ದಾಗಿರ್ಬೋದು. ಜಯಂತ್ ಬಂದು ಬೋಗಣ್ಣ ಅವರ ಮಗ. ಸೊ ಅವ್ರದ್ದೆಲ್ಲ ತುಂಬ ಹೆಲ್ಪ್ ಆಯ್ತು ಇನ್ಪುಟ್. ಆ್ಯಂಡ್ ಇವನ್ ವಿರಾಟ್ದು ತುಂಬ ಹೆಲ್ಪ್ ಆಯ್ತು ನಮಗೆ. ಒಂದೇ ಅಂದ್ರೆ ಪಾಪ ನಾವು ಸಂಜನನ್ನ ಕಾಸ್ಟ್ ಮಾಡಿದ್ದು ಕತೆ ಎಲ್ಲ ರೆಡಿ ಆದ್ಮೇಲೆ, ಅದರಿಂದ ಅವ್ರನ್ನ ಸ್ಕ್ರೀನ್ ಪ್ಲೇ ಕೂರ್ಸ್ಕೊಳಕ್ಕಾಗಿರ್ಲಿಲ್ಲ ಅಷ್ಟೇ. ಅಂದ್ರೆ ನಿಜ ಹೇಳ್ಬೇಕಂದ್ರೆ ನನಗೆ ನಾನು ಬರ್ದಿರೋ ಕತೆ ನನಗೆ ಎಕ್ಸೈಟ್ ಆಗ್ಬೇಕು ಜಾಸ್ತಿ, ಅವಾಗ ಜನಗಳಿಗೆ ನಾನು ಎಕ್ಸೈಟ್ ಮಾಡ್ಬೋದು ಅನ್ನೋದು ನಂಬಿಕೆಯಲ್ಲಿರೋ ನಾನು. ಆ್ಯಂಡ್ ಸ್ವಲ್ಪ ನಿಜ ಹೇಳ್ಬೇಕಂದ್ರೆ ನಾನು ಸ್ವಲ್ಪ slow, one one job at a time ಮಾಡೋ, ನನಗೆ ಎರಡೆರಡು ಒಟ್ಟಿಗೆ ಮಾಡೋಕ್ಕಾಗಲ್ಲ. ಸಾರಥಿ ಆದಮೇಲೆ ಬುಲ್ಬುಲ್ ಪ್ರೊಡಕ್ಷನ್ನು, ಮದುವೆ ಕಲೆ ಪ್ರೊಡಕ್ಷನ್ ಎಲ್ಲ ಮಾಡ್ಬೇಕಾದ್ರೆ ಡೈರೆಕ್ಷನ್ ಬಗ್ಗೆ ನಾನು ಯೋಚನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದರಿಂದ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು ಹೊರತು ಸಿನಿಮಾನ ತುಂಬಾ ಟೈಮ್ ತಗೊಂಡು ಮಾಡಿದ್ರೆ ತುಂಬಾ ಅದ್ಭುತವಾದ ಮಾಡಿದೀನಿ ಅನ್ನೋ ಫೀಲ್ ಕೊಡೋದೇನಲ್ಲ. ಸೊ ಟೈಮ್ ತಗೊಂಡು ನೀಟಾಗಿ ನನಗೆ ಕನ್ವಿನ್ಸ್ ಆಗ್ಬೇಕೆಲ್ಲ ಫಸ್ಟ್.
ನಾವು ನೀವು ಆಕ್ಟಿಂಗ್ ಕಡೆ ಫೋಕಸ್ ಮಾಡ್ತಿದ್ರೆ ಏನಾದ್ರು ಬಿಟ್ಟು ಸ್ವಲ್ಪ ಆಕ್ಟಿಂಗ್.
ಏ ಇಲ್ಲ ಇಲ್ಲ, ಅದೆಲ್ಲಾನು ಪಾಪ ಅವ್ರಗಳ ಪ್ರೀತಿ ನನ್ನ ಕೈಲಿ. ಅದೇ ಒಂದು ದೊಡ್ಡ ಪ್ಲಸ್ ಏನಂದ್ರೆ ನಾವು ಅಪ್ಪನ ಥರ ನಾನು ಕಾಣೋದ್ರಿಂದ ಸೊ ಅವ್ರನ್ನ ಜ್ಞಾಪಿಸ್ಕೋಬೇಕು ಅಂತ ಎಲ್ಲ ಪೀರಿಯಡ್ ಫಿಲ್ಮ್ಗಳಿಗೆ ನಾನು ಹಾಕೊಂಡ್ರು. ಈಗ ಪ್ರೆಸೆಂಟ್ ಬರೋ ಸಿನಿಮಾಗೆ ಯಾರು ಕೇಳಲ್ಲ ನಾನು.
ಜಯಣ್ಣವರಂದ್ರೆ ಒಂದು ಸಿನಿಮಾನ ರೀಚ್ ಮಾಡೋದ್ರಲ್ಲಿ ಅವ್ರದೇ ಆದಂತ ಒಂದು ಸ್ಟ್ರಾಟಜಿ ಇರುತ್ತೆ. ಈ ಸಿನಿಮಾದ ಒಂದು ಪ್ರಮೋಷನ್ ಆಕ್ಟಿವಿಟೀಸ್, ಪ್ರಚಾರನ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನಿಜ ಹೇಳ್ಬೇಕಂದ್ರೆ ಪ್ರಚಾರದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ one of the best distributor, one of ಅಂದ್ರೆ ನಂಬರ್ ಒನ್ ಡಿಸ್ಟ್ರಿಬ್ಯೂಟರ್ kannada ಇಂಡಸ್ಟ್ರಿಗೆ. ಸೊ ಅವ್ರಿಗೆ ಗೊತ್ತು ಜನಗಳಿಗೆ ಹೆಂಗೆ ಈ ಸಿನಿಮಾನ ತಲುಪಿಸ್ಬೇಕು, ಹೆಂಗೆ ಅದನ್ನ ಪುಷ್ ಮಾಡಬೇಕು ಅನ್ನೋದು. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಈಗ ಬೇರೆ ಪ್ರೊಡ್ಯೂಸರ್ ಈಗ ಹೊಸೊಬ್ರು ಯಾರಾದ್ರೆ ಅವ್ರಿಗೆ ಗೊತ್ತಿರಲ್ಲ ಡಿಸ್ಟ್ರಿಬ್ಯೂಷನ್ ಹೆಂಗೆ, ಸಿನಿಮಾನ ಹೆಂಗೆ ರೀಚ್ ಮಾಡಿ, ಅವಾಗ ನಾವು ಸ್ವಲ್ಪ ತಲೆ ಕೆಡಿಸ್ಕೋಬೇಕಾಗುತ್ತೆ. ಇಲ್ಲಿ ನಂದು ಆ ಕೆಲಸ ಸ್ವಲ್ಪ ಕಟ್ ಡೌನ್ ಮಾಡಿ ಟೆಕ್ನಿಕಲಿ ಸಿನಿಮಾನ ನೀಟಾಗಿ ಹೆಂಗೆ ಪ್ರೆಸ I mean output ತರಬೇಕು ಅನ್ನೋದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದೆ. ಸೊ ಈವನ್ ಪ್ರೇಮ್ ಆಗಲಿ ಜಯಂತ್ ಆಗಲಿ ಅವ್ರ ಈಗಿನ ಟ್ರೆಂಡ್ ಮಕ್ಕಳು, ಸೊ ಅವ್ರಿಗೆ ಗೊತ್ತು ಯಾರ ಥ್ರೂ ರೀಚ್ ಮಾಡಿಸ್ಬೇಕು ಅಂತ. ಆ್ಯಂಡ್ ನಮಗೆ ಕಾ ಪಿಕ್ಚರ್ಸ್ ಪ್ರವೀಣ್ ಅವರು ತುಂಬಾ ಇನ್ಪುಟ್ಸ್ ಕೊಟ್ಟಿದ್ದಾರೆ. ಸೊ ಅವರು ಅವರು ಅವ್ರದ್ದು ಹೆಲ್ಪ್ ತಗೊಂಡು ರೀಚ್ ಮಾಡಿಸ್ತಾ ಇದ್ದೀವಿ.
ಒಂದಷ್ಟು ಹಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.